ನಮಸ್ಕಾರ ಸ್ನೇಹಿತರೆ, ತುಂಬ ಧನ್ಯವಾದಗಳು. ತಾವೆಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿದ್ದೀರಿ. ಇವತ್ತಿನ ಒಂದು ವಿಷಯ ನಾನು ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಇನ್ನೂ ಸಪೋರ್ಟ್ ಮಾಡಿ. ಮತ್ತು ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಭಾಳ ಇಂಪಾರ್ಟೆಂಟ್ ಆದ ಇವತ್ತಿನ ಒಂದು ವಿಡಿಯೋ ನಾನು ತಮ್ಮೆಲ್ಲರಿಗೂ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಇದು ಯಾವುದು ಏನು ಅಂತ ತಮ್ಮೆಲ್ಲರಿಗೂ ಪೂರ್ತಿ ನಾನು ಡಿಕ್ಲೇರ್ವಾಗಿ ಇಡುವೆ ಮಾಡ್ತೀನಿ. ಈ ಇಡುವೆ ಪೂರ್ತಿ ನೋಡಿ. ನಮ್ಮ ಮೈಯಲ್ಲಿ, ನಮ್ಮ ಬಾಡಿಯಲ್ಲಿ ಏನಿರ್ ಇರುವಂಥ ಪಾರ್ಟ್ಸ್ಗಳು, ಪಾರ್ಟ್ಸ್ ಅಂದರೆ ಮೂಳೆಗಳು, ಎಲುಬುಗಳು, ನೋವಿನ ಬೆಲೆ ಇದು. ನೋವು, ಬ್ಯಾನಿ, ಮೊಳಕಾಲು ಬ್ಯಾನಿ, ಸೊಂಟ ಬ್ಯಾನಿ, ಕೈ ಬ್ಯಾನಿ, ಎಲ್ಲವನ್ನು ಬ್ಯಾನಿ ಹೋಗಲಾಡಿಸುವಂಥ, ಈ ನಮ್ಮ ಪಾರ್ಟ್ಸ್ದಲ್ಲಿ ಏನೇನು ನೋವು ಇರ್ತದೋ ಅದನ್ನೆಲ್ಲ ಹೋಗಲಾಡಿಸುವಂಥ ಇದು ಆಯುರ್ವೇದಿಕ. ಇದ್ರ ಜೊತೆಗೆ ಇನ್ನೊಂದು ಪುಡಿ ಐತೆ, ಪೌಡರು. ಅದು ಯಾವಾಗ ಹೆಂಗೆ ಕುಡಿಬೇಕು, ಎಷ್ಟು, ಏನು ಅನ್ನೋದು ತಮ್ಮೆಲ್ಲರಿಗೂ ಈ ಇಡುವೆ ಪೂರ್ತಿ ನೋಡಿ ಸ್ನೇಹಿತರೆ. ನಾನು ತಮ್ಮೆಲ್ಲರಿಗೂ ಇವತ್ತಿನ ಒಂದು ಆಯುರ್ವೇದಿಕ ಔಷಧ್ಯ ಅಂದರೆ ದವಾ ನಾನು ತಮ್ಮೆಲ್ಲರಿಗೂ ತೋರಿಸ್ಕೊಡ್ತಾ ಇದ್ದೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗ್ತಾಯಿದೆ, ಆಗಿದೆ. ಸ್ನೇಹಿತರೆ ನೋಡಿ, ಇವತ್ತಿನ ಆಯುರ್ವೇದಿಕ್ಸ್ ಆಯುರ್ವೇದಿಕ್ಸ್ ಈ ಬಾಟಲು ನಮ್ಮ ಮೈಯಲ್ಲಿ, ನಮ್ಮ ಬಾಡಿಯಲ್ಲಿ ಎಷ್ಟು ಪಾರ್ಟ್ಸ್ ಇದ್ದಾವ, ಯಾವ್ಯಾವ ಮೂಳೆಗಳಲ್ಲಿ ಏನು ಪ್ರಾಬ್ಲಮ್ ಆಗಿದೆ, ಮೂಳೆಯನ್ನು ಎಲ್ಲಿ ಕಟ್ಟಾಗಿದೆ, ಏನು ಮುರಿದಿದೆ, ಈ ಚಳಿಗಾಲ ದಿನಕ್ಕೆ, ಈ ಮಳೆಗಾಲ ದಿನಕ್ಕೆ ಬ್ಯಾನಿ ಏನು ಆಗ್ತದಲ್ಲ, ಅದನ್ನು ತಮ್ಮೆಲ್ಲರಿಗೂ ಈ ಆಯುರ್ವೇದಿಕ ನಾನು ಸೆಲ್ ಮಾಡ್ತಾಯಿದ್ದೀನಿ. ಈ ಇಡುವೆ ಅಪ್ಲೋಡ್ ಮಾಡಿದ್ದೀನಿ. ಈ ಪೂರ್ತಿ ಇಡುವೆ ನೋಡಿ ಸ್ನೇಹಿತರೆ. ಇವತ್ತಿನ ಒಂದು ಆಯುರ್ವೇದಿಕ್ಕದು ನಾನು ಹೊಸ ವಿಷಯ ತಿಳಿಸ್ತಾ ಇದ್ದೀನಿ. ಹೆಂಗಂದರೆ ಕಡಿಮೆ ಆಗ್ಯದಂತೇಳಿ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ನೋಡಿ, ಇದು ಬಾಡಿಗೆ ಎಲ್ಲೆಲ್ಲಿ ನೋವೈತಿ ಅಲ್ಲಲ್ಲಿ ಮಸಾಜ್ ಮಾಡಬೇಕು. ಇದು ನಾವು ಎಲ್ಲಿ ಅಂಗಡಿಯಲ್ಲಿ ತೊಗೊಂಡ್ರು ಎಲ್ಲಿ ತೊಗೊಂಡ್ರು ಸಿಗೋದಿಲ್ಲ. ಇದು ಮಸಾಜ್ ಮಾಡ್ಕೋಬೇಕು. ಮತ್ತು ಇನ್ನೊಂದು, ಇದು ಪೌಡ್ರ್ ಪಾಕೆಟು. ಈ ಥರ ಪೌಡ್ರ್ ಪಾಕೆಟ್ ಇರ್ತದೆ ಇದು. ಇದರಲ್ಲಿ ಪೌಡ್ರ್ ಅನ್ನೋದೇ ಬಹಳ ಒಳ್ಳೆ ಆಯುರ್ವೇದಿಕ್ ಇದು. ಇದನ್ನು ನಾವು ಒಂದು ಪ್ಯಾಕೆಟಲ್ಲಿ ಒಂದು ಇಪ್ಪತ್ತು ಪುಡಿ ಮಾಡಬೇಕು, ಇಪ್ಪತ್ತು ಚೀಟಿಗಳು ಕಟ್ಟಬೇಕು. ಯಾವ ರೀತಿ ಅಂದರೆ ಈ ರೀತಿ ಈ ರೀತಿ ನಾನು ಚೀಟಿನೂ ಕಟ್ಟಿಕ್ಕಿದ್ದೀನಿ ತಮ್ಮೆಲ್ಲರಿಗೂ ಪೌಡ್ರ್ ಹಾಕಿ.
ನೋಡಿ ಸ್ನೇಹಿತರೆ, ಇಷ್ಟೊಂದು ಹಾಕಬೇಕು. ಹಾಕಿ ಚೀಟಿ ಕಟ್ಟಿ ನಾವು ಮುಂಚೆನೇ ಇಟ್ಕೋಬೇಕು. ನೋಡಿ, ತಮ್ಮೆಲ್ಲರಿಗೂ ಗೊತ್ತಾಗುವ ಸಲುವಾಗಿ ನಾನು ಇದನ್ನು ಕಟ್ಟಿ ಇಕ್ಕಿದ್ದೀನಿ. ಮತ್ತು ಇದು ಎಲ್ಲಿ ನೆಲದ ಮೇಲೆ ಇಡಬಾರ್ದು, ಅದಕ್ಕೆ ನಾನು ಪೇಪರ್ ಹಾಸಿದ್ದೀನಿ. ಸ್ನೇಹಿತರೆ ನೋಡಿ, ಈ ಪೌಡರು ಒಂದು ಒಂದು ಗ್ಲಾಸ್ ನೀರಿನಲ್ಲಿ, ಬಿಸಿ ನೀರು, ಒಂದು ಗ್ಲಾಸ್ ನೀರಿನಲ್ಲಿ ಇಷ್ಟು ಪೌಡ್ರ್ ಹಾಕಿ ಸ್ವಲ್ಪ ಬಿಸಿನೀರು ಅದರಲ್ಲಿ ಹಾಕಿ ನೀಟಾಗಿ ಅಳ್ಳಾಡಿಸಿ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಮುಖ ತೊಳೆದು ಅಥವಾ ಸ್ನಾನ ಮಾಡಿ ಅದನ್ನು ಕುಡಿಬೇಕು. ಅಳ್ಳಾಡಿಸಿ ನೀಟಾಗಿ ಕಲಸಿ ಕುಡಿದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೀ ಕುಡಿಬಾರ್ದು, ನೀರು ಕುಡಿದ್ರೆ ಪರವಾಗಿಲ್ಲ, ಟೀ ಕುಡಿಬಾರ್ದು, ನಾಷ್ಟ ಮಾಡಬಾರ್ದು, ಏನೂ ಮಾಡಬಾರ್ದು. ಬೆಳಿಗ್ಗೆ ಎದ್ದ ತಕ್ಷಣವೇ ಮಾಡಿ. ಮತ್ತು ಡ್ಯೂಟಿಗೆ ಹೋಗೋರ್ನು ಬೇಗ ಮಾಡಿದ್ರು ಒಳ್ಳೆಯದು. ಇನ್ನು ಅದಕ್ಕಿಂತ ಇನ್ನೂ ಆಗಲಿಲ್ಲ ಅಂದರೆ ಒಂದು ಪುಡಿ ನಿಮ್ಮ ಜೇಬ್ನಾಗ ಹಾಕ್ಕೊಂಡು ಹೋಗಿ ಅಲ್ಲಿ ಎಲ್ಲಿಯಾದರೂ ಬಿಸಿನೀರಿದ್ದರೆ ತಗೊಂಡು ಕುಡಿಬೋದು, ಪರವಾಗಿಲ್ಲ. ಮತ್ತು ಸಾಯಂಕಾಲ ಊಟ ಆದಮೇಲೆ ಒಂದು ಗ್ಲಾಸ್ ಅಂದರೆ ಒಂದು ಕಪ್ಪು ನೀರಿನಲ್ಲಿ ಈ ಪೌಡ್ರನ್ನು ಮಿಕ್ಸ್ ಮಾಡಿ ಕುಡೀರಿ. ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮು ಈ ಪೌಡ್ರನ್ನು ನೀವು ತಗೊಳ್ತಾ ತಗೊಳ್ತಾ ಬಂದರೆ ಒಂದು ವಾರದಲ್ಲಿ ನಿಮ್ಮ ರಿಸಲ್ಟು ಇಪ್ಪತ್ತೈದು ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಗೊತ್ತಾಗ್ತದೆ. ಕೆಲವೊಬ್ಬರಿಗೆ ಇಪ್ಪತ್ತೈದು ಪರ್ಸೆಂಟ, ಕೆಲವೊಬ್ಬರಿಗೆ ಫಿಫ್ಟಿ ಪರ್ಸೆಂಟು ಒಂದು ವಾರದಲ್ಲೇ ತಮ್ಮೆಲ್ಲರಿಗೂ ಗೊತ್ತಾಗ್ತದೆ. ಇದು ಆಯುರ್ವೇದಿಕ, ಸ್ವಂತ ಮನೆಯಲ್ಲಿ ಮಾಡಿರುವಂಥ ಆಯುರ್ವೇದಿಕ. ಇದನ್ನು ಬಹಳಷ್ಟು ಒಳ್ಳೆಯ ಆಯುರ್ವೇದಿಕ ಮೂಳೆಗಳಿಗೆ ಮತ್ತು ಕೈ ವೈಬ್ರೇಷನು ಮತ್ತು ಕಾಲು ನೋವು, ಸೊಂಟ ನೋವು, ಕೀಲು ನೋವು ಎಲ್ಲದಕ್ಕೂ ಒಳ್ಳೆಯದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ತುಂಬ ಒಳ್ಳೆಯ ಆಯುರ್ವೇದಿಕ್ ಇವತ್ತಿನ ಒಂದು ಟಾಪಿಕ್ಕು ತಮ್ಮೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ತುಂಬ ವಿಶೇಷವಾದ ಇವತ್ತಿನ ಒಂದು ಆಯುರ್ವೇದಿಕ. ತಾವು ನನಗೆ ಮೀಟ್ ಮಾಡೋದಾಗಲಿ ಮತ್ತು ನನಗೆ ವಾಟ್ಸಪ್ ಮಾಡಿ, ತಮ್ಮೆಲ್ಲರಿಗೂ ಈ ಆಯುರ್ವೇದಿಕ್ ಇಷ್ಟ ಆದರೆ ವಾಟ್ಸಪ್ ಮಾಡಿ, ನಾನು ನಿಮಗೆ ಹೆಲ್ಪ್ ಮಾಡುತ್ತೇನೆ. ನನಗೆ ನಿಮ್ಮ ದುಡ್ಡು ಬೇಡ, ಏನೂ ಬೇಡ. ನನಗೆ ಫಿಫ್ಟಿ ಏಯ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ ಈ ಸದ್ಯಕ್ಕೆ. ನಾನು ಒಂದು ತಿಂಗಳಾಯಿತು ತೊಗೋತಾ ಇದ್ದೀನಿ. ಇದೇನು ಭಾಳಷ್ಟು ದುಡ್ಡಿಲ್ಲ. ತಮ್ಮೆಲ್ಲರಿಗೂ ಇಷ್ಟ ಆದರೆ ಫೋನ್ ಮುಖಾಂತರ ವಾಟ್ಸಪ್ ಮಾಡಿ, ವಾಟ್ಸಪ್ ಮಾಡಿ ಮಾತಾಡಿ.
ಫೋನ್ನಲ್ಲಿ ಮಾತಾಡಿದ್ರೆ ತಮ್ಮೆಲ್ಲರಿಗೂ ಇದರ ವಿಶೇಷತೆ ನಾನು ತಿಳಿಸಿ ತಮ್ಮೆಲ್ಲರಿಗೂ ಹೇಳ್ಕೊಡ್ತೀನಿ. ತಾವು ತಗೋಬೇಕು ಅನ್ನೋದು ನನಗೆ ಇಷ್ಟ. ಅಂದರೆ ನಮ್ಮ ನಮ್ಮ ಜನ ಅಲ್ಲಿ ನಮ್ಮ ಒಂದು ವಿಶೇಷವಾಗಿ ಕಡಿಮೆ ಆಗುವಂಥ ಸಾಧ್ಯತೆ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದೆ. ತಾವು ತಗೋರಿ, ನಾನು ತಗೊಂಡಿದ್ದೀನಿ. ತಮಗೆ ಬೇಕಾದರೆ ಫೋನ್ ಮಾಡಿ, ನಾನು ನಿಮ್ಮೆಲ್ಲರಿಗೂ ಸಹಾಯ ಮಾಡುತ್ತೇನೆ. ನನಗೆ ನಿಮ್ಮ ದುಡ್ಡು ಏನು ಬೇಡ. ನಾನು ಒಂದು ಕಡೆಗೆ ಎಲ್ಲೋ ಸಿಗ್ತದೆ, ನಾನು ತರಿಸಿ ಕೊಡಿಸ್ತೀನಿ ತ ನಿಮ್ಮ ತಮಗೆ. ನೋಡೋಣ, ತಾವು ಯಾರ್ಯಾರು ಫೋನ್ ಮಾಡ್ತೀರಿ, ಯಾರ್ಯಾರು ಮೆಸೇಜ್ ಮಾಡ್ತೀರಿ ಅಂತ ನಾನು ಕಾಯ್ತಾ ಇರ್ತೀನಿ. ಎಲುವಿನ ನೋವು, ಮೂಳೆ ನೋವು, ಇವತ್ತಿನ ಒಂದು ಆಯುರ್ವೇದಿಕ. ಓಕೆ, ಬಾಯ್, thank you ತಮ್ಮೆಲ್ಲರಿಗೂ. ಇವತ್ತಿನ ಒಂದು ವಿಷಯ ನೋಡೋಣ. ಫಸ್ಟ್ ಕ್ಲಾಸ್ ಐತಿ ಇದು. ಈ ಪೌಡ್ರ್ ಅಂದರೆ ನಾನು ಮೂವತ್ತು ವರ್ಷ ನಲ್ವತ್ತು ವರ್ಷ ಸರ್ವಿಸಿದಾಗ ನೋಡಿನಂದ್ರೆ ಎಲ್ಲಿ ಯಾರಿಗೇನು ಕಡಿಮೆ ಆಗಿದ್ದಿಲ್ಲ. ಇದು ಸ್ವಲ್ಪ ಒಳ್ಳೆಯದೇ ಅಂತ ಅನ್ಬೋದು. ನೋಡಿ ಸ್ನೇಹಿತರೆ, ಇವತ್ತು ಪರ್ಫೆಕ್ಟವಾಗಿ ಆಯುರ್ವೇದಿಕ ಮೂಳೆ ನೋವಿಗೆ ನಾನೊಂದು ಇವತ್ತು ಆಯುರ್ವೇದಿಕ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ, ಸೆಲ್ ಮಾಡ್ತಾ ಇದ್ದೀನಿ. ತಮಗೆ ಯಾರಿಗಾದರೂ ಬೇಕಾದರೆ ಫೋನ್ ಮಾಡಿ, ವಾಟ್ಸಪ್ ಮಾಡಿ, ಈ ನನ್ನ ಯೂಟ್ಯೂಬ್ ಚಾನಲ್ದಲ್ಲಿ ಕಮಿಟ್ ಮಾಡಿ. ವಾಟ್ಸಪ್ ಮಾಡೋಕ್ಕೆ ನಾನು ಇನ್ನೂ ನಂಬರ್ ಕೊಟ್ಟಿಲ್ಲ, ಕೊಡ್ತೀನಿ. ಕಮಿಟ್ ಮಾಡಿ, ನಾನು ತಮ್ಮೆಲ್ಲರಿಗೂ ಕೊಡಿಸ್ತೀನಿ. ನನಗೇನು ದುಡ್ಡು ಬೇಡ, ಏನೂ ಬೇಡ್ರಿ. ಅದ್ರದ್ದು ಏನು ರೇಟ್ ಐತಿ ಅದನ್ನು ಕೊಡಿಸ್ತೀನಿ. ನೋಡಿ ಸ್ನೇಹಿತರೆ.